We are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನ್ಗೆ ಅದೇ ಮಂತ್ರಿಯಾಗಿ ನನ್ ಕಳ್ಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕು ದೇಶಕ್ಕೋಸ್ಕರ. ನಡೀರಿ. ನಾನು ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲಾ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡೀರಿ. ಎಲ್ಲಾರ್ಗೂ ಸವಾಲ್ ಹಾಕಿ ಎಲ್ಲಾರ್ಗೂ ಒಂಥರ ಚಾಲೆಂಜ್ ಆಗಿ ಮಾತಾಡ್ತಾರೆ. ದಮ್ಮಿದ್ರೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ ಬನ್ನಿ ಅಂತ. ಇವತ್ತು ಶಿವಾನಂದ್ ಪಾಟೀಲ್ಗೆ ದಮ್ಮಿದೆ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ರಾಜೀನಾಮೆ ಹಾಕಿದ್ರೆ ಕಂಡೀಷನಲ್ ರಾಜೀನಾಮೆ. ಏನಂತ ಅವ್ರ ಸವಾಲನ್ನ ಅವ್ರು ನಿನ್ ತಂದೆ ಹುಟ್ಟಿದ್ರೆ ಅಂತ ಅವ್ರಿಗೇನೋ ಸವಾಲ್ ಹಾಕಿದ್ರಂತೆ. ನೀನೇನಾರ ಶಿವಾನಂದ್ ಪಾಟೀಲ್ ನಿನ್ ತಂದೆಗೆ ನಾವು ಹುಟ್ಟಿದ್ರೆ ನೀನ್ ರಾಜೀನಾಮೆ ಕೊಟ್ಟು ನನ್ ಮೇಲೆ ಬಾ ಅಂತ ಏನೋ ನನ್ ಮೇಲೆ ನಿಲ್ಲು ಅಂತ ರಾಜೀನಾಮೆ ಕೊಟ್ಟಿದ್ರಂತೆ. ಆ ಕಾರಣಕ್ಕೆ ಏನ್ ಮಾಡಿದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ರಾಜೀನಾಮೆ ಕೊಟ್ಟು ಕಂಡೀಷನಲ್ ಹಾಕಿದ್ದಾರೆ. ಈಗ ಅವರು ರಾಜೀನಾಮೆ ಕೊಡ್ಲಿ, ನಾನು ಅವ್ರ ಮೇಲೆ ಚುನಾವಣೆ ನಿಲ್ಲಕ್ ನಾನು ಸಿದ್ಧ ಅಂತ. ಈಗ ಅವ್ರ ಅಪ್ಪ, ನಾನು ನಮ್ಮ ಅಪ್ಪನ್ ಹುಟ್ಟಿದ್ದೀನಿ ಅಂತ ಅವ್ರು ಸಾಬೀತುಪಡಿಸಿದ್ದಾರೆ. ಈಗ ಅವ್ರ ಅಪ್ಪನ್ ಹುಟ್ಟಿ ಅವ್ರು ಸಾಬೀತು ಪಡ್ಬೇಕು ತಾನೆ. ಯತ್ನಾಳ್ ಅವ್ರು ಎಲ್ಲಾರ್ಗು ಯಾರು ನೋಡಿದ್ರು ಮತ್ತೆ ಈಗ ಇದೆಯಲ್ಲ ನಮ್ಮ ತಾಕತ್ ತೋರ್ಸ್ಲಿ. ಈಗ ಈಗ ಎಲ್ಲ ತುಸ್ಪಟಾಗಿ ಆಗ್ಬಿಟ್ಟಿದೆ ಅಂತ ಬೆಳಗಿಂದ ಎಲ್ಲೂ ಮಾಧ್ಯಮದಿಗೂ ಸಿಗ್ತಲ್ಲ ಅಂತೆ. ಈಗ ಒಬ್ಬ ಯಾರೋ ಬಂದವರಲ್ಲ ಮುಂದೆ, ಅದು ಮಂತ್ರಿ ಆಗ್ಬಿಟ್ಟು ಓಪನ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ಗೆ. ರಾಜೀನಾಮೆ ಕೊಟ್ಟು ಏನ್ ಹೇಳಿದ್ದಾರೆ ಅವರು? ಅವರು ನಂಗೆ ಸವಾಲ್ ಹಾಕಿದ್ದಾರೆ, ಸರ್ ನಿನ್ನ ಅಪ್ಪನ ಕೊಟ್ಟಿದ್ರೆ ನೀನು ರಾಜೀನಾಮೆ ಕೊಡಂತ. ನಾನು ನಮ್ಮ ಅಪ್ಪನ ಕೊಟ್ಟಿದ್ದೀನಿ, ನಾನು ಇವತ್ತು ರಾಜೀನಾಮೆ ಕೊಟ್ಟಿದ್ದೀನಿ. ಈಗ ಯತ್ನಾಳ್ ಅವರು ಅವ್ರ ಅಪ್ಪನ ಕೊಟ್ಟಿದ್ರೆ ಅವ್ರು ರಾಜೀನಾಮೆ ಕೊಡ್ಲಿ, ಅವ್ರ ಮೇಲೆ ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳೋರೆ. ಹೋಗಿ ರಾಜೀನಾಮೆ ಕೊಡ್ಲಿ, ಗೊತ್ತಾಗ್ತಾನೆ. ಈಗ ಮಂಗಳೂರು ಇನ್ಸಿಡೆಂಟ್, ಈಗ ಬಿಜೆಪಿ ಅವರು ಎಲ್ಲದಲ್ಲೂ ರಾಜಕೀಯ ಮಾಡಿದ್ರೆ ನನ್ಗೆಲ್ಲೋ ಒಂದ್ ಕಡೆ ನಾನು ಯಾವತ್ತೂ ಮಾತಾಡಲ್ಲ, ತಮ್ಗೆಲ್ಲ ಗೊತ್ತಿದ್ದಂಗೆ. ನಾನು ನನ್ನ ಜಾತಿ ಭೇದ ಅಂತ ಯಾವ ಜಾತಿ ಅಂತ ನಾನು ಯಾವತ್ತೂ ಎಂದೂ ಮಾಡಿಲ್ಲ. ಎಲ್ಲ ರಾಜಕಾರಣಿಗಳು ಒಂದೇ ಹೇಳೋದು ನಾನು. ಎಲ್ಲ ಯಾವ ಸಭೆದಲ್ಲೂ ಹೋದ್ರು ನಾನು ಒಂದೇ ಮಾತು ಹೇಳೋದು, ನೀವು ಜಾತಿ ಮಾಡಂಗಿದ್ರೆ ದಯಮಾಡಿ ಮನೆಯಲ್ಲಿ ಕೂತ್ಕೊಂಡು ಜಾತಿ ಮಾಡಿ, ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ. ಏನಂದ್ರೆ ಲಕ್ಷಾಂತರ ಜನ ನನ್ನ ನಂಬಿರ್ತಾರೆ. ನಾವೇ ಜಾತಿ ಮಾಡಿದ್ರೆ ದೇವ್ರು ನಮ್ಮ ಒಳ್ಳೇದು ಮಾಡ್ತಾನೆ, ದೇವ್ರು ಒಳ್ಳೇದಾಗ್ತದೆ ನಮಗೆ. ಆ ಕಾರಣಕ್ಕೆ ಯಾವ ಕಾರಣಕ್ಕೆ ರಾಜಕೀಯದಲ್ಲಿರೋರು ಜಾತಿ ಮಾಡ್ತಾರೆ. ಬಿಜೆಪಿ ಅವ್ರಿಗೆ ಏನಾಗಿದೆ, ರಾಜಕೀಯ ಬಿಟ್ಟು ಏನಿಲ್ಲ ಅವ್ರಿಗೆ. ಈಗ ನಿನ್ನೆ ಮರ್ಡರ್ ಆಗಿರೋ ನಮಗೂ ದುಃಖ ಆಗಿದೆ, ಅದಾಗಬಾರ್ದಾಗಿತ್ತು. ಆ ಘಟನೆ ಯಾವ ಕಾರಣಕ್ಕೂ ಆಗ್ಬಾರ್ದಾಗಿತ್ತು. ಯಾರು ಮಾಡಿದ್ದಾರೆ ಅವ್ರಿಗೆ ತಕ್ಕಿನ ಶಿಷ್ಯ ಅವ್ರು ಸಿಗ್ಲೇಬೇಕು ಅವ್ರಿಗೆ. ಈಗ ಮುಂಚೆ ಅದಕ್ಕಿಂತ ಅದು ಇದು political, is also rowdy sheeter. ಯಾರು ಸತ್ತಿದ ಪಾಪ ಆಗ್ಬಾರ್ದಾಗಿತ್ತು ಆ ಘಟನೆ. ನಾನು ಅದು ಖಂಡಿಸ್ತೀನಿ. ನಾನು ಯಾರನ್ನ ಇಲ್ಲಿ ಜೀವ ಜೀವನೇ, ಅದಕ್ಕೆ ನಾನು ಖಂಡಿಸ್ತೀನಿ. ಅಂದ್ರೆ ಅದನ್ನ ನಾವು ರಾಜಕೀಯನೂ ಮಾಡ್ಬೇಕಾನೆ. ಅದಕ್ಕಿಂತ ಮುಂಚೆ ಒಂದು ಮರ್ಡರ್ ಆಗಿತ್ತಂತ ಏನೋ ಹೇಳ್ತಾರೆ, 2022ರಲ್ಲಿ ಏನೋ ಹನೀಫ್ ಅಂತ ಹೇಳ್ಬಿಟ್ಟು ಅವ್ನ ಮರ್ಡರ್ ಆಗಿದೆ, ಅವ್ನ ಕಡೆಯವ್ರು ಯಾರೋ ಮಾಡಿ ಪೊಲೀಸವ್ರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಎನಿಬಡಿ, ಅವ್ರು ಬಿಡಂಗಿಲ್ಲ. ಅಂದ್ರೆ ನಾವು ರಾಜಕಾರಣಿಗಳು ಇದಕ್ಕೆ ನಾವು ರಾಜಕೀಯ ಮಾಡ್ಬೇಕು.
ಈಗ ಸತ್ತಿರೋದು ಯಾರು? ಇದು ಒಳ್ಳೆ ರೆಕಾರ್ಡ್ ಇದೆಯಾ? ಒಂದು ಒಳ್ಳೆ ರೆಕಾರ್ಡ್ ಇದೆಯಾ? ಸಾಯ್ಬಾರ್ದು ಯಾರು, ಇದಾಗಬಾರ್ದು. ನಾನು ಅದಕ್ಕೆ ಒಪ್ಪಲ್ಲ ನಾನು. ಹಾಗಾಗಿ ಎಲ್ಲದಲ್ಲಿ ಬಿಜೆಪಿಯವರು ರಾಜಕೀಯ ಬೇರೆ ರಾಜಕೀಯ ಮಾಡಕ್ ಹೋದ್ರೆ ಅದು ಎಷ್ಟು ಎಲ್ಲೋ ಸರಿಗಿಲ್ಲ ಅಂತ ನಾನು ಭಾವಿಸ್ತೀನಿ. ಈಗ ನೋಡಿ, ಈಗ ಪೊಲೀಸವರು ತನಿಖೆ, ನಾನು ಹೇಳ್ತಾ ಇದ್ದಿಲ್ಲ, ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. ಅಂದ್ರೂ ನಾವು ರಾಜಕೀಯ ಮಾಡಬಾರ್ದು. ಅವ್ರದ್ದವ್ರ ಪರ್ಸನಲ್, ಅವ್ರ ಏನೋ 2022 ಮರ್ಡರ್ ಆಗಿತ್ತಂತೆ, ಅವ್ರ ಕಡೆ ಅವ್ರು ಈ ಕೂಡ ಇರ್ತಾರೆ. ಪೊಲೀಸರು ನಾವು ಕೇಳ್ತಾ ಹೂವ ಪೂವ ಕೇಳ್ತಾರದ್ ನಾವು. ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಯಾರ್ದಾನ ಇರ್ಲಿ ರೀ, ಜೀವ ಜೀವನೇ, ಹಿಂದೂ ಜೀವ ಇರಲಿ, ಮುಸಲ್ಮಾನ್ ಜೀವ ಇರಲಿ, ಯಾರ ಎನಿಬಡಿ, ಈ ತರ ಮಾಡಬಾರ್ದು. ಇದಕ್ಕೆ ನಾವು ಒಪ್ಪಲ್ಲ.